ಸಮಸ್ತ ಕರ್ನಾಟಕದ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಅದೇ ರೀತಿ ನಮ್ಮ ಕುರುಡುಮಲೆ ಮಹಾಗಣ ಲಕ್ಷ್ಮೀ ಗಣಪತಿಯ ಬ್ರಹ್ಮರಥೋತ್ಸವ ಪ್ರಯುಕ್ತ ಪ್ರಯುಕ್ತ ನಾಳೆ ಅಂದ್ರೆ ಇಪ್ಪತ್ತೆಂಟು ಇಪ್ಪತ್ತೆಂಟನೇ ತಾರೀಕು ನಾಳಿನ ದಿನ ಕುರುಡುಮಲೆ ಬ್ರಹ್ಮರಥೋತ್ಸವ ನಡೀತಿದೆ. ದಯವಿಟ್ಟು ಎಲ್ಲಾ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರ ಆಗಬೇಕು. ಅದೇ ರೀತಿ ಈ ಒಂದು ನಮ್ಮ ಜಾತ್ರೆಗೆ K S R T C ಸಂಸ್ಥೆಯಿಂದ ಬಸ್ಸುಗಳ ವ್ಯವಸ್ಥೆ ಇದೆ. ಆ, ಖಾಸಗಿ ಕಾರಲ್ಲಿ ಬರೋರು ಊರ್ ಎಂಟ್ರೆನ್ಸ್ ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಗ್ರಾಮ ಪಂಚಾಯತಿ ಕಡೆಯಿಂದ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ದಯವಿಟ್ಟು ಸಮಸ್ತ ಭಕ್ತಾದಿಗಳು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು, ಎಲ್ಲಿ ತೊಂದರೆ ಇಲ್ಲ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನಮಗೆ ಒಳ್ಳೆ ಸಹಕಾರ ಕೊಡ್ತಾ ಇದ್ದಾರೆ. ಜಾತ್ರೆ ಸುಸೂತ್ರವಾಗಿ ನಡೀತಿದೆ. ಎಲ್ಲಾ ಸಮಸ್ತ ಭಕ್ತಾದಿಗಳು ಬರ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.
ಭಕ್ತರಿಗೆ ವಿಶೇಷವಾಗಿ ಏನೆಲ್ಲ ಸೇವೆಗಳು ನೀಡ್ತಾರೆ?
ಸರ್, ಭಕ್ತರಿಗೆ ವಿಶೇಷವಾಗಂದ್ರೆ ಈಗ ಮೊದಲ್ ಮೊದಲ ರೀತಿ ಒಂದೇ ಕ್ಯೂ ಇತ್ತು, ಈಗ ನಾಲ್ಕೈದು ಮಾಡಿದೀವಿ. ಆ, ಅಂಗವಿಕಲರಿಗೆ ಸಪರೇಟ್ ಆಗಿ ಒಂದು ಲೈನ್ ಮಾಡಿದೀವಿ. ಅಂಗವಿಕಲರು ಬಂದು ದರ್ಶನ ಮಾಡ್ಕೋಬಹುದು. ಆಮೇಲೆ ಆ, ಬೇರೆ ಬೇರೆ ಈ ಸೇವಾಕರ್ತರು ಬರ್ತಾ ಇರ್ತಾರೆ. ಸೇವಾಕರ್ತರು ದೇವಸ್ಥಾನಕ್ಕೆ ಸೇವೆ ಮಾಡಿರೋರು ಇದ್ದಾರೆ, ಅವರು ಅವರು ಬಂದು ದರ್ಶನ ಮಾಡ್ಕೊಂತಾರೆ. ನಾಳೆ ಇಪ್ಪತ್ತೆಂಟನೇ ತಾರೀಕು ಎಲ್ಲ ಸುಸೂತ್ರವಾಗಿ ನಡೆಯೋ ತರ ಎಲ್ಲಾ ಇಲಾಖೆಗಳು ನಮಗೆ ಸಹಕಾರ ಕೊಟ್ಟು ನಮ್ಮ ಜೊತೆ ನಿಂತಿದ್ದಾರೆ. ಮೊದಲನೇದಾಗಿ ಅವ್ರು ನನಗೆ ಅವರು ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಸಮಸ್ತ ಭಕ್ತಾದಿಗಳು ಎಲ್ಲ ಬಂದು ದೇವ್ರನ್ನ ದರ್ಶನ ಮಾಡಿ. ಕುರುಡುಮಲೆ ಮಹಾಗಣಪತಿ ಅಂದ್ರೆ ಶ್ರೇಷ್ಠವಾದಂತ ಒಂದು ಇದು ಮಹಾಸ್ಥಳ. ಎಲ್ಲ ದಯವಿಟ್ಟು ಬರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ವಿಶೇಷವಾಗಿ ಗಣೇಶ ಚೌತಿ ಆದ ನಂತರ ಬ್ರಹ್ಮರಥೋತ್ಸವದಿಂದ ಜನ ಕಿಕ್ಕಿರಿತಾರೆ, ವಿಶೇಷವಾಗಿ ತುಂಬಾ ತುಳುಕ್ತಾರೆ. ಅದಕ್ಕೆ ಎಲ್ಲಾ ರೀತಿಯಲ್ಲೂ ಗ್ರಾಮ ಪಂಚಾಯತ್ ಸಿದ್ಧವಾಗಿದೆಯಾ?
ಹೌದು, ಹಂಡ್ರೆಡ್ ಪರ್ಸೆಂಟ್. ಅದರಲ್ಲಿ ಬೇರೆ ಮಾತೇ ಇಲ್ಲ. ಗ್ರಾಮ ಪಂಚಾಯತಿ ಆಗಿರ್ಬೋದು, ಆರೋಗ್ಯ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆ ಆಗಿರ್ಬೋದು, ಎಲ್ಲಾ ಇಲಾಖೆಗಳು ಜಾತ್ರೆನ ಸುಸೂತ್ರವಾಗಿ ನಡೆಸೋದಕ್ಕೆ ಸನ್ನದ್ಧವಾಗಿದೆ. ಅನ್ನದಾನ ಸೇವೆ ಇದೆ ಮೇನು. ಭಕ್ತಾದಿಗಳ ಭಕ್ತ ಭಕ್ತಾದಿಗಳಲ್ಲಿ ವಿನಂತಿ, ಅನ್ನದಾನ ಸೇವೆ ಇರುತ್ತೆ. ಎಲ್ಲ ಬಂದು ಅನ್ನದಾನ ಸ್ವೀಕರಿಸಿ ದೇವರ ದರ್ಶನ ಮಾಡಿ ಪ್ರಾಪ್ತಿ ಆಗ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.